ಬಳ್ಳಾರಿ ಜಿಲ್ಲೆಯಲ್ಲಿ ಇರೋಂಥ ಒಂದು ರೈತರ ಸಮಸ್ಯೆಗಳನ್ನ ತಗೊಂಡು ನಾನು ಇಲ್ಲಿ ಬಂದಿದ್ದೀನಿ ಬಂಧುಗಳೇ. ಬಳ್ಳಾರಿ ಜಿಲ್ಲೆಯಲ್ಲಿ ಕುಡುತ್ನಿಯಲ್ಲಿ ಸುಮಾರು 1091 ದಿನಗಳಿಂದ ಒಂದು ಧರಣಿಯಲ್ಲಿ ಕೂತಿದ್ದಾರೆ ನಮ್ಮ ರೈತ ಬಾಂಧವರು. ಸುಮಾರು 2500 ಎಕರೆ ಒಂದು ಕಳ್ಕೊಂಡಿದ್ದಾರೆ ನಮ್ಮ ಅಲ್ಲಿ ರೈತ ಬಾಂಧವರು. ಈ ರೈತರಿಗೆ ಮೋಸ ಮಾಡಿರಂತ ಏನು ಕಂಪನಿಗಳಿದಾವೆ, ಬ್ರಹ್ಮಣಿ ಮತ್ತು NMDC ಇನ್ನೂ ಒಂದು ಕಂಪನಿ ಇದೆ. ಆ ಕಂಪನಿಯವರು ನಮ್ಮ ರೈತರ ಹತ್ರ ಮೋಸ ಮಾಡಿ ಕಡಿಮೆ ರೇಟ್ನಲ್ಲಿ ಆ ಭೂಮಿ ಒಂದು ಕಸ್ಕೊಂಡಿದ್ದಾರೆ. ಇದು ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನಾವು ಎಲ್ಲರೂ ಕೂಡ ಇವತ್ತೇನು ನಾವು ಇಲ್ಲಿ ಸಾವಿರಾರ ಒಂದು ಜನಸಂಖ್ಯೆ ನಾವೇನು ಸೇರಿದೀವಿ ಇಲ್ಲಿ ಈ ಒಂದು ವೇದಿಕೆಯಲ್ಲಿ, ನೀವು ಕೂಡ ಬಂದು ಬಳ್ಳಾರಿ ಜಿಲ್ಲೆಯಲ್ಲಿ ಏನು ಭೂಮಿಯನ್ನು ಕಳ್ಕೊಂಡಿದ್ದಾರೆ ನಮ್ಮ ರೈತರು, ನೀವು ಕೂಡ ಬಂದು ಆ ಒಂದು ರೈತರಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ರೈತ ಅಲ್ಲ, ನನಗೆ ಭೂಮಿ ಇಲ್ಲ, ಇರಕ್ ಮನೇನೂ ಇಲ್ಲ. ಆದ್ರೆ ರೈತ ಏನ್ ನನಗೆ ಅನ್ನ ಹಾಕ್ತಿದ್ದಾನಲ್ಲ, ಆ ಅನ್ನದ ಋಣ ಹೆಂಗ್ ತೀರ್ಸ್ಬೇಕು ಅಂತೇಳಿ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಅವ್ರ ಪರವಾಗಿ ಆದ್ರೂ ಮಾತಾಡಿ ಅವ್ರು ಹಾಕಿರೋ ಅನ್ನನ, ಆ ಅನ್ನದ ಋಣನ ತೀರ್ಸಕ್ಕಂತೂ ಆಗೋದಲ್ಲ, ತೀರ್ಸಕ್ಕಂತೂ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಬರೇ ರೈತರು ಅಲ್ಲ, ರೈತರ ಪರವಾಗಿ ಯಾರು ಅನ್ನ ತಿಂತಾ ಇದ್ದಾರೆ ಅವರು ಕೂಡ ಬಂದು ರೈತರ ಪರವಾಗಿ ಧ್ವನಿ ಎತ್ತಬೇಕು ಅಂತೇಳಿ ಈ ರಾಜ್ಯದಲ್ಲಿ ಇರಂತ ರೈತರು ಹಾಕಿರೋ ಅನ್ನ ತಿಂದು ಏನು ಇವತ್ತು ಮೆರಿತಾ ಇದ್ದಾರೆ, ಅವರು ಕೂಡ ರೈತರ ಪರವಾಗಿ ಬಂದು ಧ್ವನಿ ಎತ್ತಬೇಕು. ಅವಾಗ ಮಾತ್ರ ಅವರು ಋಣ ತೀರ್ಸಕ್ಕಂತ ಸಾಧ್ಯ. ಒಂದು ತಾಯಿ ಋಣ, ಒಂದು ಅನ್ನ ಹಾಕಿರೋ ರೈತನ ಋಣ ನಾವು ತೀರ್ಸಕ್ಕಂತ ಸಾಧ್ಯನೇ ಇಲ್ಲ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಶಶಿಕಾಂತ್ ಗುರೂಜಿಗಳಿಗೆ, ಆಮೇಲೆ ಚಿನ್ನಪ್ಪ ಪೂಜಾರಿ ಅವರೇ, ಆಮೇಲೆ ಇಲ್ಲಿ ವೇದಿಕೆ ಮೇಲೆ ಇರೋಂಥವ್ರು ಹಾಗೂ ವೇದಿಕೆಯ ಮುಂದೆ ಭಾಗ ಇರೋಂಥ ಎಲ್ಲ ನಮ್ಮ ರೈತರಿಗೆ ಹೇಳ್ತಾ ಇದ್ದೀನಿ. ನಮ್ಮ ಒಂದು ಬಳ್ಳಾರಿ ಭಾಗದಲ್ಲಿ ಇರೋಂಥ ಏನೋ ನಮ್ಮ ರೈತರು ಏನ್ ಸಂಕಷ್ಟದಲ್ಲಿದ್ದಾರೆ, ನೀವು ಕೂಡ ಬಂದು ಅವ್ರನ್ನ ಬೆಂಬಲ ಕೊಡಬೇಕು ಅಂತೇಳಿ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಸುಮಾರು ವರ್ಷಗಳಿಂದ ಏನೋ ಅವರು ಬಿಸಿಲು ಅಮ್ಲಾರ್ದೆ, ಚಳಿ ಅಮ್ಲಾರ್ದೆ, ಗಾಳಿ ಅಮ್ಲಾರ್ದೆ ಅವ್ರೇನೋ ಕೂತಿದ್ದಾರೆ ಒಂದು ಧರಣಿ ಮಾಡ್ಕೊಂತ. ಏನು ಇದು ಒಂದು ಕಣ್ಣು ಅವರಿಗೆ ಸರ್ಕಾರಕ್ಕೆ ಈ ಕಣ್ಣು ಕಾಣ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಚುನಾವಣೆಯಲ್ಲಿ ಹೇಳಿದ್ರು, ನಿಮ್ ಸಮಸ್ಯೆ ಏನೈತೆ ನಾನು ಬಗೆಹರಿಸಿ ಕೊಡ್ತೀನಿ, ನೀವು ನಮ್ಮ ಪಕ್ಷನ ಗೆಲ್ಲಿಸಿ ಅಧಿಕಾರಕ್ಕೆ ತರ್ರಿ ಅಂತೇಳಿ. ಅದೇ ತರ ಬಳ್ಳಾರಿ ಜಿಲ್ಲೆಯಲ್ಲಿ ಇರಂತ 5 ತಾಲೂಕುಗಳಲ್ಲಿ ಕೂಡ ಕಾಂಗ್ರೆಸ್ MLAಗಳೇ ಇರೋದು. ಆ ಕಾಂಗ್ರೆಸ್ MLAಗಳು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅಲ್ಲಿರಂತ ಸಂಸದರು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಈಗಾದ್ರೂ ರೈತರ ಸಂಕಷ್ಟನ ನೀವು ಅರ್ಥ ಮಾಡ್ಕೊಂಡು ಅವರು ಸಂಕಷ್ಟನ ಈಡೇರಿಸಬೇಕು. ಇಲ್ಲಾಂದ್ರೆ ಇಲ್ಲಿ ಏನು ಹೋರಾಟ ಏನ್ ನಡೀತಾ ಇದೆ, ಇದಕ್ಕಿಂತ ದೊಡ್ಡ ಮಟ್ಟಕ್ಕೆ ಹೋರಾಟ ಬಳ್ಳಾರಿಯಲ್ಲಿ ಹಮ್ಮಿಕೊಂತಿದ್ದೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.